ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಂದಿನಂತೆ ಇವತ್ತು ಕೂಡ ಒಂದು ಇಂಟ್ರೆಸ್ಟಿಂಗ್ ಟಾಪಿಕ್ ನೊಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ. ಫ್ರೆಂಡ್ಸ್, ಇವತ್ತಿನ ಘಟನೆ ಕೇಳಿದ್ರೆ ನಿಮ್ಮ ಮನಸ್ಸು ಕರಗಿ ಕಣ್ಣಲ್ಲಿ ನೀರು ಬರೋದಂತೂ ಖಂಡಿತ. ಏನ್ ವಿಷಯ ಅನ್ನೋದ್ರ ಬಗ್ಗೆ ನಾನು ನಿಮಗೆ ಕಂಪ್ಲೀಟ್ ಮಾಹಿತಿನ ತಿಳಿಸ್ಕೊಡ್ತೀನಿ. ಫ್ರೆಂಡ್ಸ್, ಈ ಘಟನೆ ನಡೆದಿರ್ತಕ್ಕಂಥದ್ದು ಉತ್ತರ ಪ್ರದೇಶನ ಬುಲಂದ್ ಶಹರ್ ಜಿಲ್ಲೆಯ ಫರಾನ್ ಎಂಬ ಒಂದು ಗ್ರಾಮದಲ್ಲಿ ನಡೆದಿದೆ. ವಿಷಯ ಏನಂದ್ರೆ ಫ್ರೆಂಡ್ಸ್, ಈ ಊರಲ್ಲಿ ಒಂದು ಮೋರಿಯಲ್ಲಿ ಒಂದು ನಾಯಿ ಮರಿ ಬಿದ್ದು ಒದ್ದಾಡ್ತಾ ಇರುತ್ತೆ. ಅದೇ ದಾರಿಯಲ್ಲಿ ಓಡಾಡ್ತಕ್ಕಂಥ ಸಾವಿರಾರು ಜನ ಅದನ್ನ ಕಂಡ್ರು ಕಾಣದಿರೋ ತರ ಅವರ ಪಾಡಿಗೆ ತಮ್ಮ ಕೆಲಸದ ನಿಮಿತ್ತ ಓಡಾಡ್ತಾ ಇರ್ತಾರೆ. ಬಟ್ ಬ್ರಿಜೇಶ್ ಸೋಲಂಕಿ ಅನ್ನೋ ಒಂದು ಇಪ್ಪತ್ತೆರಡು ವರ್ಷದ ಯುವಕ ಆ ನಾಯಿ ಮರಿನ ಕಂಡು ಮೋರಿಯಲ್ಲಿ ಇಳಿದು ಆ ನಾಯಿ ಮರಿನ ಮಾನವೀಯತೆ ದೃಷ್ಟಿಯಿಂದ ಸೇವ್ ಮಾಡಲು ಮುಂದಾಗ್ತಾನೆ. ಅದನ್ನ ಸೇವ್ ಮಾಡ್ಬೇಕಾದ್ರೆ ಇನ್ನೇನು ಎತ್ತಿ ಪಕ್ಕಕ್ಕೆ ಇಡ್ಬೇಕಾದ್ರೆ ಆ ನಾಯಿ ಮರಿ ಸಡನ್ ಆಗಿ ನನ್ನ ಬೆರಳಿಗೆನ ಕಚ್ಬಿಡುತ್ತೆ. ಆ ಬೆರಳನ್ನ ಕಚ್ಚಿದ ತಕ್ಷಣನೇ ಬ್ರಿಜೇಶ್ ಸೋಲಂಕಿ ಆ ನಾಯಿ ಮರಿನ ಸೇವ್ ಮಾಡಿ ಪಕ್ಕಕ್ಕೆ ಇಟ್ಬಿಟ್ಟು ಅಲ್ಲೇ ಇರ್ತಕ್ಕಂಥ ನೀರಲ್ಲಿ ತನ್ನ ಕೈಗಳನ್ನ ತೊಳ್ಕೊಂಡು ಆ ಗಾಯನ ನಿರ್ಲಕ್ಷ್ಯ ಮಾಡಿ ತನ್ನ ಪಾಡಿಗೆ ತನ್ನ ಮನೆಗೆ ಹೋಗ್ತಾನೆ. ಮನೆಯವರು ಕೂಡ ಆ ಗಾಯನ ನೋಡ್ತಾರೆ, ಆ ಮನೆಯವರು ಕೂಡ ಅದನ್ನ ನಿರ್ಲಕ್ಷ್ಯ ಮಾಡ್ತಾರೆ. ಯಾಕಂದ್ರೆ ಬ್ರಿಜೇಶ್ ಒಬ್ಬ ಕಬಡ್ಡಿ ಪ್ಲೇಯರ್ ಆಗಿದ್ದ. ಕಬಡ್ಡಿ ಆಟಗಳಲ್ಲಿ ಇಂಥ ಗಾಯಗಳು, ಇಂಥ ನೋವುಗಳು ತುಂಬಾ ಸರ್ವೇ ಸಾಮಾನ್ಯ ಅಂತ ಹೇಳ್ಬಿಟ್ಟು ಮನೆಯವರು ಕೂಡ ಅದನ್ನ ನಿರ್ಲಕ್ಷ್ಯ ಮಾಡ್ತಾರೆ. ಬಟ್ ಒಂದು ನಾಲ್ಕೈದು ದಿನ ಕಳೆದ ಮೇಲೆ ಬ್ರಿಜೇಶ್ಗೆ ಅವನ ಶೋಲ್ಡರ್ಸ್ಗಳಲ್ಲಿ ಪೇನ್ ಸ್ಟಾರ್ಟ್ ಆಗುತ್ತೆ. ಅದನ್ನು ಕೂಡ ಅವರ ಮನೆಯವರು ನಿರ್ಲಕ್ಷ್ಯ ಮಾಡ್ತಾರೆ. ಯಾಕಂದ್ರೆ ಕಬಡ್ಡಿ ಆಡ್ಬೇಕಾದ್ರೆ ಈ ತರ ನೋವುಗಳು, ಈ ತರ ಗಾಯಗಳು ಸರ್ವೇ ಸಾಮಾನ್ಯವಾಗಿದ್ವು. ಆದ್ರಿಂದ ಅವರು ಕೂಡ ನಿರ್ಲಕ್ಷ್ಯ ಮಾಡಿದ್ರು, ಈತನು ಕೂಡ ಅದನ್ನ ನಿರ್ಲಕ್ಷ್ಯ ಮಾಡ್ದ. ಒಂದ್ ಎರಡು ತಿಂಗಳು ಕಳೆದ ಮೇಲೆ ಇವನ ದೇಹ ಬಿಗಿಗೊಳ್ತಾ ಹೋಯ್ತು. ಇವನ ದೇಹದಲ್ಲಿ ಟೈಟ್ನೆಸ್ ಸ್ಟಾರ್ಟ್ ಆಯ್ತು. ಇವನಿಗೆ ಉಸಿರಾಡೋದಕ್ಕೂ ಕೂಡ ಕಷ್ಟ ಆಗ್ತಾ ಇತ್ತು. ಆ ಸಮಯದಲ್ಲಿ ಮನೆಯವರು ಈತನನ್ನ ಕರ್ಕೊಂಡೋಗಿ ಪಕ್ಕದಲ್ಲೇ ಜಿಲ್ಲಾಸ್ಪತ್ರೆಗೆ ಹೋಗಿ ಸೇರಿಸ್ತಾರೆ. ಆ ಜಿಲ್ಲಾಸ್ಪತ್ರೆಯಲ್ಲಿ ಸಾಕಷ್ಟು ಚಿಕಿತ್ಸೆನ ಕೊಟ್ಟರೂ ಕೂಡ ಈ ಬ್ರಿಜೇಶ್ನ ದೇಹದಲ್ಲಿ ಯಾವುದೇ ರೀತಿ ಚೇತರಿಕೆ ಕಂಡು ಬರೋದಿಲ್ಲ. ಆದ್ರಿಂದ ಅಲ್ಲಿರ್ತಕ್ಕಂಥ ವೈದ್ಯರು ಈತನನ್ನ ನೋಯ್ಡಾದ ಒಂದು ಖಾಸಗಿ ಆಸ್ಪತ್ರೆಗೆ ಕರ್ಕೊಂಡು ಹೋಗಿ ಸೇರಿಸಿ ಅಲ್ಲಿ ಇವನಿಗೆ ಟ್ರೀಟ್ಮೆಂಟ್ ಸಿಗುತ್ತೆ ಅಂತ ಹೇಳ್ಬಿಟ್ಟು ಒಂದು ಸಲಹೆಯನ್ನ ಕೊಡ್ತಾರೆ. ಅದೇ ಪ್ರಕಾರವಾಗಿ ಮನೆಯವರು ತಡ ಮಾಡದೆ ಈತನನ್ನು ಅಲ್ಲಿಂದ ನೋಯ್ಡಾದ ಒಂದು ಖಾಸಗಿ ಆಸ್ಪತ್ರೆಗೆ ಕರ್ಕೊಂಡು ಬಂದು ಅಡ್ಮಿಟ್ ಮಾಡ್ತಾರೆ. ಅಲ್ಲಿನ ವೈದ್ಯರು ಈತನನ್ನು ನೀಟಾಗಿ ಚೆಕಪ್ ಮಾಡಿ ಈತನಿಗೆ ರೇಬಿಸ್ ಇದೆ ಅಂತ ಹೇಳ್ಬಿಟ್ಟು ಕನ್ಫರ್ಮ್ ಮಾಡ್ತಾರೆ. ಅಷ್ಟೊತ್ತಿಗಾಗ್ಲೇ ಆ ಸೋಂಕು ಅವನ ತೋಳಿಂದ ಹಿಡಿದು ಅವನ ದೇಹದ ಇತರ ಭಾಗಗಳಿಗೆಲ್ಲ ಹರಡಿ ಈತನ ದೇಹನ ಹಿಂಡಿ ಇಪ್ಪೆ ಮಾಡಿತ್ತು. ಫ್ರೆಂಡ್ಸ್, ಅದಕ್ಕಿಂತ ಮುಂಚೆ ಈತನನ್ನ ದೇಹದಲ್ಲಿ ಸುಮಾರು ಬದಲಾವಣೆಗಳನ್ನ ಆತನ ಮನೆಯವರು ಅಬ್ಸರ್ವ್ ಮಾಡಿದರು. ಈತನ ಒಂದು ದೇಹದಲ್ಲಿ ಸುಮಾರು ಬದಲಾವಣೆಯನ್ನ ಸುಮಾರು ಜನ ವೀಕ್ಷಣೆ ಮಾಡಿದ್ದಾರೆ. ಈತನಿಗೆ ನೀರ್ ಕಂಡ್ರೆ ತುಂಬಾನೇ ಭಯ ಆಗ್ತಾ ಇತ್ತು. ಈತನ ಹೈಪರ್ ಆಕ್ಟಿವ್ನೆಸ್ ತುಂಬಾನೇ ಜಾಸ್ತಿ ಆಗ್ಬಿಟ್ಟಿತ್ತು. ಇವನ್ಗೆ ಒನ್ ಸೈಡ್ ಸ್ಟ್ರೋಕ್ ಆವರಿಸ್ಕೊಂಡ್ಬಿಟ್ಟಿತ್ತು. ಫ್ರೆಂಡ್ಸ್, ಈ ತರ ಪಟ್ಟಿರ್ತಕ್ಕಂಥ ಪಾಡು ಹಲವಾರುಗಳು ಹೇಳ್ತಾ ಹೋದ್ರೆ ತುಂಬಾನೇ ಇದೆ. ಆ ರೇಬಿಸ್ ಸಿಂಪ್ಟಮ್ಸ್ಗಳಲ್ಲಿ ಏನೇನ್ ಬರುತ್ತೋ ಎಲ್ಲಾನು ಕೂಡ ಈ ತರ ಅನುಭವಿಸ್ಬಿಟ್ಟಿದ್ದಾನೆ. ಪಾಪ ಬ್ರಿಜೇಶ್ ಜೂನ್ ಇಪ್ಪತ್ತೆಂಟನೇ ತಾರೀಕು ಈತ ಕೊನೆ ಉಸಿರೆಳಿತಾನೆ.
ಫ್ರೆಂಡ್ಸ್, ಈ ಬ್ರಿಜೇಶ್ ಒಂದು ನಾಯಿ ಮರಿನ ಕಾಪಾಡೋದಕ್ಕೋಗಿ ತನ್ನ ಪ್ರಾಣವನ್ನೇ ಅವನು ಕೊಟ್ಬಿಟ್ಟ. ಫೆಬ್ರವರಿಲಿ ಏನು ಒಂದು ರಾಜ್ಯ ಕಬಡ್ಡಿ ಪಂದ್ಯಾವಳಿ ಇತ್ತು ಅವರ ಜಿಲ್ಲೆಯಲ್ಲಿ, ಆ ಜಿಲ್ಲೆಯಲ್ಲಿ ಈತ ಚಿನ್ನದ ಪದಕನ ಗೆದ್ದು ಒಬ್ಬ ಉದಯೋನ್ಮುಖ ಆಟಗಾರನಾಗಿ ಹೊರಹೊಮ್ಮಿದ್ದ. ಎರಡ್ ಸಾವಿರದ ಇಪ್ಪತ್ತಾರರ ಪ್ರೋ ಕಬಡ್ಡಿ ಲೀಗ್ಗೆ ಇವನು ತಯಾರಿ ಕೂಡ ನಡೆಸ್ತಾ ಇದ್ದ. ಆ ಪ್ರೋ ಕಬಡ್ಡಿ ಲೀಗಲ್ಲಿ ಇವನು ಕೂಡ ಪಾರ್ಟಿಸಿಪೆಂಟ್ ಆಗಿ ಆಯ್ಕೆ ಆಗ್ಬೇಕು ಅನ್ನೋದು ಇವನ ಉದ್ದೇಶವಾಗಿತ್ತು. ಫ್ರೆಂಡ್ಸ್, ನಾನು ಸರ್ಕಾರಕ್ಕೆ ಕೇಳೋದಿಷ್ಟೇ, ಈ ರೇಬಿಸ್ನ ಬಗ್ಗೆ ಯಾಕೆ ಈ ಸರ್ಕಾರ ಇಷ್ಟೊಂದು ನಿರ್ಲಕ್ಷ್ಯ ಮಾಡಿದೆ ಅಂತ ಹೇಳ್ಬಿಟ್ಟು. ಫ್ರೆಂಡ್ಸ್, ಸರ್ಕಾರಗಳು ಅವರ ಏನು ಒಂದು ಲಿಮಿಟ್ಸ್ ಏನಿರುತ್ತೆ, ಆ ಲಿಮಿಟ್ಸ್ ಒಳಗಡೆ ಇರ್ತಕ್ಕಂಥ ಎಲ್ಲಾ ಒಂದು ಬೀದಿ ನಾಯಿಗಳಿಗೆ ಚಿಕಿತ್ಸೆನ, ಅಂದ್ರೆ ಒಂದು ರೇಬಿಸ್ಗೆ ಬರ್ತಕ್ಕಂಥ ರೋಗಗಳಿಗೆ ಏನಿದೆ ಒಂದು ಟ್ರೀಟ್ಮೆಂಟು ಅಥವಾ ಒಂದು ವ್ಯಾಕ್ಸಿನೇಷನ್ ಏನಿದೆ, ಅದನ್ನ ಕಡಾಖಂಡಿತವಾಗಿ ಎಲ್ಲಾ ನಾಯಿಗಳಿಗೆ ಹಾಕ್ಲೇಬೇಕು. ಹಾಗೆ ಜನಗಳಿಗೂ ಕೂಡ ರೇಬಿಸ್ ಬಗ್ಗೆ ಒಂದು ಜಾಗೃತಿ ಕಾರ್ಯಕ್ರಮಗಳನ್ನ ಮೂಡಿಸ್ಬೇಕು. ಒಂದು ನಾಯಿ ಕಚ್ಚಿದ್ರೆ ಏನೇನ್ ಮಾಡ್ಬೇಕು ಅಂತ ಜನಗಳಿಗೆ ಒಂದು ತಿಳುವಳಿಕೆನ ನೀಡಬೇಕು ಅಲ್ವಾ ಫ್ರೆಂಡ್ಸ್? ಎಷ್ಟು ನಿಜ ಅಲ್ವಾ? ನಾವೇನಾದ್ರೂ ಅದ್ರ ಬಗ್ಗೆ ನಿರ್ಲಕ್ಷ್ಯ ಮಾಡ್ಬಿಟ್ರೆ ನಮಗೂ ಕೂಡ ಕೊನೆಗೆ ಬ್ರಿಜೇಶ್ ಸೋಲಂಕಿಗೆ ಆದ ಒಂದು ಗತಿನೇ ಆಗುತ್ತೆ. ಎಲ್ಲರಿಗೂ ಕೂಡ ಈ ತಿಳುವಳಿಕೆ ಇರೋದಿಲ್ಲ. ಆದ್ರಿಂದ ನಾನು ಸರ್ಕಾರಗಳಿಗೆ ಮನವಿ ಮಾಡ್ಕೊಳ್ತೀನಿ, ದಯವಿಟ್ಟು ಈ ರೇಬಿಸ್ ಬಗ್ಗೆ ಹೆಚ್ಚಿನದಾಗಿ ಒಂದು ಜಾಗೃತಿಯನ್ನ ಮೂಡಿಸಿ.